ನಮಸ್ಕಾರ ವೀಕ್ಷಕರೇ, vismita adugeಗೆ ಸ್ವಾಗತ. ನಾನಿವತ್ತು ರವಾ ಲಾಡು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೇನೆ. ಅರ್ಧ ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ರವೆ, ಹಾಗೆ ಏಲಕ್ಕಿ ಒಂದು ಸ್ಪೂನ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಮನೆಯಲ್ಲಿ ಮಾಡಿರುವಂಥ ತುಪ್ಪ ಒಂದು ಐದು ಸ್ಪೂನ್ ತಗೊಂಡಿದ್ದೇನೆ. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಒಂದು ಬಾಣಲೆಗೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಅದಕ್ಕೆ ರವವನ್ನು ಹಾಕಿ ಹುರ್ಕೊಳ್ಬೇಕು, ಚೆನ್ನಾಗಿ ಹುರ್ಕೊಳ್ಬೇಕು ವೀಕ್ಷಕರೇ. ಒಂದು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸಕ್ಕರೆ, ಸಕ್ಕರೆ ಪಾಕ ಈ ರೀತಿ ಮಾಡಿಕೊಳ್ಳಿ, ತಳ ಹಿಡಿಬಾರ್ದು. ಹಾಗೆ ಇದಕ್ಕೆ ಏಲಕ್ಕಿ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸಕ್ಕರೆ ಪಾಕ ಒಂದೆಳೆ ಪಾಕದಲ್ಲಿ ಬರಬೇಕು, ಜಾಸ್ತಿ ಪಾಕ ಆದರೆ ಲಾಡು ತುಂಬ ಗಟ್ಟಿ ಬರ್ತದೆ. ಈಗ ಒಂದೆಳೆ ಪಾಕ ಬಂದಿದೆ. ಇದಕ್ಕೆ ನಾನು ರವವನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಸ್ವಲ್ಪ ತಣ್ಣಗಾದ ನಂತರ ಈಗ ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಳ್ಬೇಕು. ಉಂಡೆ ಮಾಡಬೇಕಾದ್ರೆ ಸ್ವಲ್ಪ ಕೈಗೆ ತುಪ್ಪವನ್ನು ಹಚ್ಕೊಳ್ಳಿ, ಕೈಗೆ ಹಿಡಿಯುತ್ತೆ ಇದು. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡಿಕೊಳ್ಬೇಕು. ತುಂಬಾ ಸಿಂಪಲ್ಲಾಗಿ ತುಂಬ ರುಚಿಯಾಗಿ ಮಾಡಿರುವಂಥ ರವಾ ಲಾಡು ನಿಮಗೆ ಇಷ್ಟವಾದರೆ ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಟೇಸ್ಟ್ ನೋಡಿ.